ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತೇನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಸೊ ಮನೆ ಹತ್ರ ಹೂಗಳೆಲ್ಲ ಚೆನ್ನಾಗಿ ಬಿಟ್ಟಿದೆ. ಸೊ ಮಳೆ ಬಂದು ಒಂದು ಸರಿ ಹೋಗಿದೆಯಲ್ಲ, ಹಾಗಾಗಿ ಹೂಗಳೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಒಂದು ರೌಂಡ್ ನಿಮಗೆ ನಮ್ಮನೆ ಗಾರ್ಡನ್ ತೋರ್ಸೋಣ, ಏನೇನು ಹೂಗಳು ಬಿಟ್ಟಿದೆ ಅನ್ನೋ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ತಲೆ ಕೂದಲು ಒಣಗಿಸ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇಷ್ಟಿದೆ. ಆ್ಯಂಡ್ ತಲೆ ಕೂದಲು ಒಂಚೂರು ಒಣಗಿದ ಮೇಲೆ ಹಾಗೆ ತಲೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿಲು ಇದೆ, ಸೊ ಹಾಗೆ ತಲೆ ಕೂದಲು ಒಣಗ್ತಾ ಇದೆ. ಆ್ಯಂಡ್ ಹಾಗೆ ನಾನು ಏನೇನು ಗಿಡ ಇದೆ ಅಂತ ಹೇಳಿ ತೋರಿಸ್ತೀನಿ. ಹೂಗಳು, ಸಾರಿ, ಹೂ ಏನೇನು ಬಂದಿದೆ ಅಂತೇಳಿ ತೋರಿಸ್ತೀನಿ, ನೋಡ್ಕೊಬರೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹೂವಿನ ಗಿಡ, ಹೂ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಆ್ಯಂಡ್ ಇದು ಶುಂಠಿ. ಒಂದು ಕವರಲ್ಲಿ ನಮ್ಮಮ್ಮ ಹೇಳಿದರು ಶುಂಠಿ ಕೊಟ್ಟು ಅದನ್ನು ಮಣ್ಣು ತೆಗೆದು ಅದರಲ್ಲಿ ಹಾಗೆ ಊತಾಕಿ ಯೂಸ್ ಮಾಡಿ ಅಂತೇಳಿ. ಅಂದರೆ ಮಣ್ಣಲ್ಲಿ ಮುಚ್ಚಿಟ್ಟು ಬೇಕಾದಾಗ ಅದನ್ನು ತೆಗೆದು ಯೂಸ್ ಮಾಡಿ ಅಂತ ಹೇಳಿದರು. ನಾವು ಮಣ್ಣಲ್ಲಿ ಮುಚ್ಚಿಡೋದು ಬದಲು ಮರಳಲ್ಲಿ ಹಾಕಿದ್ವಿ, ಒಂದು ಕವರ್ ಹಾಕಿ ಈ ಥರ. ಸೊ ಅದರಲ್ಲಿ ಹಾಗೆ ಬಂದುಬಿಟ್ಟಿದೆ. ಇದೊಂದು ಹೂವಿಂದು. ಇದು ಮೇ ಫ್ಲವರ್ ನೋಡಿರ್ತೀರ ಅಂದ್ಕೊಳ್ತೀನಿ, ಈಗ ಬಿಡ್ತಾ ಇದೆ. ಅದರಲ್ಲಿ ಇದೊಂದು ವೈಟ್ ಕಲರ್ ಈಗ ತೋರಿಸಿದ್ನಲ್ಲ, ಇದೊಂದು ವೈಟ್ ಕಲರ್ ಚೆನ್ನಾಗಿದೆ. ಇದು ನೋಡಿ, ಇದರಲ್ಲಿ ಎರಡು ಕಲರ್ ಇದೆ ನಮ್ಮ ಮನೇಲಿ. ಈ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಇದರಲ್ಲಿ ಎರಡು ಕಲರ್ ಇದೆ, ಒಂದು ವೈಟ್ ಕಲರ್ ಇದೆ, ಒಂದು ರೆಡ್ ಕಲರ್ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ, ನಾಲ್ಕು ಕಡೆನೂ ಹೂ ಬಿಡುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ಇದು. ಆ್ಯಂಡ್ ಇದು ಹೂ ಬಿಡ್ತಾ ಇದೆ ಈಗ. ಇದು ನೋಡಿ, ಇದು ಚೆನ್ನಾಗಿದೆ, ಈ ಕಲರೂ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಾ? ಈ ಕಲರು ತುಂಬ ಚೆನ್ನಾಗಿದೆ. ಕಲರ್ ಕಲರ್ ಹೂಗಳೇ ಒಂಥರ ಚಂದ, ನೋಡೋಕ್ಕೆ ಖುಷಿ ಆಗುತ್ತೆ. ಇದೇನೋ ಹೂ ಹಾಕಿದ್ದಾರೆ, ಸೊ ಅದು ನಂಗೆ ಗೊತ್ತಿಲ್ಲ ಗಿಡ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ಮೂರು ಕಲರ್ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ವೈಟ್ ಕಲರ್ ಇದೆ, ಇದೊಂದಿದೆ. ಇದರಲ್ಲಿ ಯೆಲ್ಲೋ ಕಲರು ಇದೆ, ಪಿಂಕ್ ಇದಾ, ಯೆಲ್ಲೋ ಕಲರ್ ಇದೆ, ವೈಟ್ ಕಲರ್ ಇದೆ, ಆ್ಯಂಡ್ ಇನ್ನೊಂದು ಕಲರ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗಿದೆ ಇಲ್ಲಿ ಹೂಗಳೆಲ್ಲ ಹೀಗಿದೆ, ಸಾಲಿಗೆ ಹಾಕಿದ್ದಾರೆ, ಕೆಳಗಡೆ ಕೆಲವೊಂದು ಹಾಕಿದ್ದಾರೆ. ಇಲ್ಲಿ ಜಾಗ ಇಲ್ಲ, ಇರೋ ಜಾಗದಲ್ಲೇ. ಇದು ವೈಟ್ ಕಲರು, ನಾನು ಈ ರೆಡ್ ಕಲರ್ ತೋರಿಸ್ತೀನಿ. ಇದು ರೆಡ್ಡು, ಅದು ವೈಟು. ಈ ಥರ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಇದು ಏನು ಗಿಡ ಗೊತ್ತಾ? ಕಾಡು ಹಳದಿ ಅಂತ ಇರ್ಬೋದು, ಅರಿಶಿನ. ಹೌದು, ಕಾಡು ಅರಿಶಿನದಿದು. ಕಾಡಲ್ಲಿ ಜಾಸ್ತಿ ಇದು ಬಿಡುತ್ತಂತೆ. ನಮ್ಮ ಪಪ್ಪ ಯಾವಾಗಲೂ ಹೇಳ್ತಾಯಿದ್ರು. ಸೊ ನಾವಿರೋದು ಏನು ಊರಲ್ಲ, ನಾವಿರೋದು ಕಾಡೇನೆ. ಸೊ ಬಂದಿದೆ ನೋಡಿ ಇದು. ಇದರಲ್ಲಿ ನಾವು ತಿಂಡಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾನು ಅದ್ರ ವೀಡಿಯೋ ಹಾಕಿದ್ದೆ, ಕಂಪ್ಲೀಟಾಗಿ ಹಾಕಿಲ್ಲ. ಈ ಟೈಮ್ ಏನಾದರೂ ಇದು ಎಲೆ ಎಲ್ಲ ಚೆನ್ನಾಗಿ ಬಂದರೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಅಂದು ಇಲ್ಲೊಂದು ಬರ್ತಾಯಿದೆ. ಎಲೆ ಎಲ್ಲ ತುಂಬ ಚೆನ್ನಾಗಿ ಬಂದರೆ ನಾನು ಇದರಲ್ಲಿ ಎಲೆಯಲ್ಲಿ ತಿಂಡಿ ಮಾಡೋದನ್ನ ನಾನು ತೋರಿಸ್ತೀನಿ ಈ ಟೈಮ್. ಆ್ಯಂಡ್ ಇಲ್ಲಿ ಇದೆಲ್ಲ ಮೆಣಸಿನ್ಕಾಯಿ ಗಿಡಗಳೇ. ಅತ್ತೆ ಹಿಂಗೆ ಸುಮ್ಮನೆ ಹಾಕಿದ್ರು, ಚೆನ್ನಾಗಿ ಬಂದಿದೆ ಇದನ್ನು. ಇದು ಕೂಡ ರೆಡ್ ಕಲರೇ. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಇದಕ್ಕೆಲ್ಲ ಇದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದಕ್ಕೆಲ್ಲ ಒಂದು ಸ್ವಲ್ಪ ಜಾಗ ಮಾಡಬೇಕು. ಮಳೆ ಮುಗೀಲಿ, ನನಗೂ ಟೈಮ್ ಇಲ್ಲ, ಮಕ್ಕಳು ಬಿಡ್ತಾ ಇಲ್ಲ. ಒಳ್ಳೆ ಜಾಗ ಮಾಡಿ ಇಲ್ಲಿ ಫುಲ್ಲು ಫ್ಲವರ್ದೇ ಹಾಕಬೇಕು. ಲಾಸ್ಟ್ ಟೈಮ್ ತುಂಬ ಮೆಣಸು ಸಿಕ್ಕಿತ್ತು, ಈ ಟೈಮ್ ಚೆನ್ನಾಗಿ ಚಿಗುರುತ್ತಾ ಇದೆ. ನೋಡ್ತಾ ಇರ್ಬೋದು. ಇದು ಮೆಣಸು ಏನಂದರೆ ಪೆಪ್ಪರ್ ಹೇಳ್ತೀವಲ್ಲ, ಸೊ ಪೆಪ್ಪರ್ ಅಂತ ಅದು. ಈ ಪೆಪ್ಪರು ಚೆನ್ನಾಗಿ ಬಿಟ್ಟಿದೆ ನೋಡಿದ್ರಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ಉದ್ದುದ್ದ ಉದ್ದುದ್ದ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ, ಅಲ್ಲಿ ಉದ್ದುದ್ದ ಥರದ್ದು ಇಷ್ಟುದ್ದ ಹೂ ಥರ ಕಾಣಿಸ್ತಿದೆ ನೋಡಿ. ಅದಿವಾಗ ಪೆಪ್ಪರ್ ಹಾಕ್ತಾ ಇದೆ. ತೆಂಗಿನ ಮರ ಕಪ್ಸಿದ್ದೀವಿ ಆ್ಯಂಡ್ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಒಂದು 3 kg ಸಿಕ್ಕಿತ್ತು. ಈ ಟೈಮ್ ನೋಡಬೇಕು ಎಷ್ಟು ಸಿಕ್ಕುತ್ತೆ ಅಂತೇಳಿ. ಈ ಪಪ್ಪಾಯು ಬಿಡ್ತಾ ಇದೆ, ಹಣ್ಣಾಗಿದೆ. ಇದು ಲಾಸ್ಟ್ ಅನಿಸುತ್ತೆ ಈ ಇಯರ್ಗೆ, ಗೊತ್ತಿಲ್ಲ. ಚೆನ್ನಾಗಿ ಬರ್ತಾ ಇತ್ತು, ಈಗ ಯಾಕೋ ಪಪ್ಪಾಯಿನೂ ಬಿಡ್ತಾ ಇಲ್ಲ, ನಿಂತು ಬಿಟ್ಟಿದೆ. ಹೂಗಳೆಲ್ಲ ಚೆನ್ನಾಗಿ ಬಿಡ್ತಾ ಇದೆ ನೋಡಿ, ಹೂ ಬಿಡ್ತಾ ಇದೆ. ಆದರೆ ಪಪ್ಪಾಯಿ ಇನ್ನೂ ಇದೆ ಲಾಸ್ಟು. ಆಲ್ಮೋಸ್ಟ್ ಒಂದು 7-8 ಪಪ್ಪಾಯಿ ಸಿಕ್ತು ನಮಗೆ ಮರದಲ್ಲಿ, ಗಿಡದಲ್ಲಿ, ಮರ ಅಲ್ಲ ಪಪ್ಪಾಯಿ ಗಿಡ, ಗಿಡದಲ್ಲಿ 7-8 ಸಿಕ್ತು. ಚೆನ್ನಾಗಿತ್ತು ಪಪ್ಪಾಯಿ, ಸ್ವೀಟ್ ಇದೆ. ಈ ಥರ ಮನೆ ಹತ್ರನೇ ಗಿಡಗಳೆಲ್ಲ ಹಾಕ್ಕೊಂಡು ಫ್ರೂಟ್ಸ್ ಎಲ್ಲ ತಿನ್ನೋದು ಒಳ್ಳೇದು ಅಂದ್ಕೊಳ್ತೀನಿ. ಯಾಕಂದರೆ ಏನು ಕೆಮಿಕಲ್ ಇಲ್ದಲ್ಲೇ ಫ್ರೆಶ್ ಆಗಿ ಸಿಕ್ಕುತ್ತಲ್ಲ ಅಂತ. ಇನ್ನು ಕೆಲವೊಂದು ತರಕಾರಿ ಗಿಡ ಬೆಳೀತಾ ಇದೆ. ಇದು ಹಾಗಲಕಾಯಿ ಗಿಡ ಬೆಳೀತಾ ಇದೆ, ಇಲ್ಲಿ ಸೋರೆಕಾಯಿ ಗಿಡ ಬೆಳೀತಾ ಇದೆ. ಅಂದರೆ ನಾವು ಏನು ಮಾಡ್ತೀವಿ ಅಂದರೆ, ಯೂಸ್ ಮಾಡಿ ಅದ್ರ ಸಿಪ್ಪೆ ಇರುತ್ತಲ್ಲ, ಸಿಪ್ಪೆ ಮತ್ತು ಬೀಜ ಎಲ್ಲ ಅದು ತಂದು ನಾವು ಡಸ್ಟ್ಬಿನ್ನಿಗೆ ಹಾಕಲ್ಲ, ಇಲ್ಲಿ ಹಾಕ್ಬಿಡ್ತೀವಿ. ಮನೆ ಹತ್ರ ಜಾಗ ಇರುತ್ತಲ್ಲ, ಜಾಗದ ಇಲ್ಲಿ ಸೈಡಲ್ಲೆಲ್ಲ ಜಾಗ ಇರುತ್ತಲ್ಲ, ಅಲ್ಲಿ ಹಾಕ್ಬಿಡ್ತೀವಿ. ಸೊ ಆವಾಗ ನಾವು ಹಾಕಬೇಕು ಅಂತಲೇ ಏನು ಗಿಡದ ಹಾಕಬೇಕು ಅಂತಲೇ ಇಲ್ಲ.
ಒಂದು ಹಲಸಿನ ಹಣ್ಣು ಎಸ್ತಾಯಿತು, ಚೆನ್ನಾಗಿಲ್ಲ ಅಂತ. ಈಗ ಎರಡನೇದು ಕುಯ್ತಾ ಇದ್ದೀವಿ, ಅದು ದನಕ್ಕೆ ಹಾಕಾಯಿತು. ಹಾಂ, ಇದರಲ್ಲಿ ಹಣ್ಣೇ ಕಮ್ಮಿ ಅಲ್ಲ. ಈಗ ಇದಕ್ಕೆ ರೆಡಿಯಾಗಿ ಎಲ್ಲ ಕಾಯ್ತಾ ಇದ್ದಾರೆ. ಇಲ್ಲೊಬ್ಬರು, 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 ನಾನು ಹಾಗೆ ಕುತ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ, ತಿನ್ನೋಕ್ಕಾದರೆ ತಿನ್ನೋದು, ಇಲ್ಲ ಅಂದರೆ ದೋಸೆ ಇಡ್ಲಿ ಏನಾದರೂ ಮಾಡೋದು ಇದರಲ್ಲಿ. ಇದೇನು ತುಳುವೇನಣ್ಣ?
I ಚೀಟಾ ಮಾರ.
ಹಲಸಿನ ಹಣ್ಣು ಕಿತ್ತಾಯಿತು. ನೋಡ್ಬೇಕು ನಮ್ಮ ಅತ್ತೆ ಇವತ್ತಿದ್ರದ್ದು ದೋಸೆ ಮಾಡ್ತಾರೆ, ಇಡ್ಲಿ ಮಾಡ್ತಾರ ಅಂತ. ರೆಸಿಪಿ ಶೇರ್ ಮಾಡ್ತೀನಿ ನೋಡಿ. ಹಲಸಿನ ಹಣ್ಣಾಯಿತು, ಈಗ ಕಳಿಲೆ ಕಳಿಲೆ ರೆಸಿಪಿನೂ ಹಾಕ್ತೀನಿ ನೋಡಿ. ಇವಾಗ ಸಾರ್ಗ ಉಪ್ಪಿನಕಾಯಿಗ?
ದಪ್ಪ ದಪ್ಪದು ಬಲ್ತಿರೋದು ಉಪ್ಪಿನಕಾಯಿ ಹಾಕುತ್ತೆ.
ಚಿಕ್ಕ ಚಿಕ್ಕದು ಸಾರಿಗೆ.
ಅವಂತ ಬುಲೇದನಕ್ಕ ಬಡ್ಡೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ thank you so much ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.